ನಮಸ್ತೆ ಗೆಳೆಯರೇ, ನಾವು ಈ ದಿನ ಒಂದು ಅತ್ಯಂತ ಪ್ರಾಚೀನವಾದ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಬೆಂಗಳೂರಿನ ಹತ್ತಿರವಿರುವ ಒಂದು ಗ್ರಾಮದ ಹತ್ತಿರದಲ್ಲಿ ಈ ದೇವಾಲಯವಿರುವುದು. ಇದರ ಬಗ್ಗೆ ತಿಳಿದುಕೊಳ್ಳುವ ಮೊದಲು ತಾವು ದಯಮಾಡಿ ನನ್ನ ಚಾನಲ್ಲಾದ Shrini 1969 ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೇಳುತ್ತಿರುವುದು ಈ ದೇವಾಲಯವು ಶ್ರೀ ಗೋವಿನ ಕಲ್ಲು ಆಂಜನೇಯ ಸ್ವಾಮಿ ಎಂದು ಕರೆಯುತ್ತಾರೆ. ಈ ಜಾಗಕ್ಕೆ ಆಂಜನೇಯ ಸ್ವಾಮಿಯು ಮಗುವಾಗಿದ್ದಾಗ ಸೂರ್ಯನನ್ನು ಹಣ್ಣೆಂದು ನೋಡಿ ಆಕಾಶಕ್ಕೆ ಆ ಹಸಿವನ್ನು ತೀರಿಸಿಕೊಳ್ಳಲು ಆಕಾಶಕ್ಕೆ ಚಂಗನೆ ನೆಗೆದು ಪರಮಾತ್ಮನಾದ ಸೂರ್ಯನಾರಾಯಣನನ್ನು ಹಿಡಿದು ತಿನ್ನಲು ಹೋಗುವ ಸಂದರ್ಭದಲ್ಲಿ ಸೂರ್ಯನು ಇದೇನಿದು, ಈ ವಸ್ತುವು ನನ್ನ ಬಳಿಗೆ ಬರುತ್ತಿರುವುದು ಎಂದು ಗಾಬರಿಗೊಂಡನು.
ವಿಶೇಷವಾಗಿ ದೇವಸ್ಥಾನದ ಸದ್ಯದ ಪರಿಸ್ಥಿತಿಯ ಚಿತ್ರಗಳು.
ಆಗ ತನ್ನ ಇಂದ್ರನು ತನ್ನ ವಜ್ರಾಯುಧದಿಂದ ಆಂಜನೇಯ ಸ್ವಾಮಿಯ ಮೂತಿಗೆ ಒಡೆದನು ಮೃದುವಾಗಿ. ಅದಕ್ಕೆ ಹನು ಎಂದು ಹೆಸರಾಗಿ ಬಂತು. ಮಂತ ಎಂದರೆ ಒಡೆದರಿಂದ ಹನುಮಂತನೆಂದು ಹೆಸರಾಯಿತು. ಇದು ಹನುಮಂತ ಎಂದು ಹೆಸರು.